ನಮಸ್ತೆ ಸ್ನೇಹಿತರೆ, Pushtitha ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ಸ್ಪೆಷಲ್ ಏನಂದರೆ ಅವರೆಬೇಳೆ ಪೊಂಗಲ್ ಮಾಡ್ತಾಯಿದ್ದೀನಿ. ಮಾಡೋದಕ್ಕೆ ಏನೇನು ಬೇಕು ಬನ್ನಿ ನೋಡೋಣ ಬನ್ನಿ. ಅವರೆಬೇಳೆ ಕಾಲು ಕೆ ಜಿ, ತೆಂಗಿನಕಾಯಿ ಒಂದು ಕಪ್ ತೊಗೊಂಡಿದ್ದೀನಿ, ಟೊಮೆಟೊ ಎರಡು, ಮೆಣಸಿಕಾಯಿ ಒಂದು ಹತ್ತರಿಂದ ಹದಿನೈದು, ಈರುಳ್ಳಿ ಎರಡು ತೊಗೊಳ್ಳಿ, ಸ್ವಲ್ಪ ಕರ್ಬೇವಿನ ಸೊಪ್ಪು ತೊಗೊಳ್ಳಿ, ಆ ಚಕ್ಕೆ ಲವಂಗ ಒಂದು ಐದೈದು ಪೀಸ್ ತೊಗೊಳ್ಳಿ, ಮೆಣಸು ಒಂದು ಹತ್ತು ಮೆಣಸು, ಸೊ ಒಂದು ಚಿಕ್ಕ ಸ್ಪೂನಲ್ಲಿ ಒಂದು ಸ್ಪೂನು ಜೀರಿಗೆ. ಮಿಕ್ಸಿ ಜಾರ್ಗೆ ತೆಂಗಿನಕಾಯಿ, ಟೊಮ್ಯಾಟೊ, ಮೆಣಸಿಕಾಯಿ, ಈರುಳ್ಳಿ, ಕರ್ಬೇವಿನ ಸೊಪ್ಪು, ಚಕ್ಕೆ ಲವಂಗ, ಮೆಣಸು ಮತ್ತು ಜೀರಿಗೆ ಇವನ್ನೆಲ್ಲ ಹಾಕ್ಕೊಳ್ಳಿ. ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇದೆ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಳ್ಳಿ, ಇಲ್ಲ ಅಥವಾ ಶುಂಠಿ ಅಥವಾ ಬೆಳ್ಳುಳ್ಳಿನೇ ಕಟ್ ಮಾಡಿ ಹಾಕ್ಕೋಬೋದು. ಇದನ್ನೆಲ್ಲನೂ ಜಾರ್ಗೆ ಹಾಕಿ ರುಬ್ಕೊಳ್ಳಿ. ಇವಾಗ ಪೊಂಗಲ್ ಮಾಡೋಣ ಅಂತ ಕುಕ್ಕರ್ ಇಡ್ತಾಯಿದ್ದೀನಿ. ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳಿ. ಕಾದ್ಮೇಲೆ ಈರುಳ್ಳಿ ಹಾಕ್ಕೊಳ್ಳಿ. ಈರುಳ್ಳಿ ಸ್ವಲ್ಪ ಕೆಂಪಾಗೋವರೆಗೂ ಹುರಿರಿ, ತಿರುಗ್ತಾ ತಿರುಗ್ತಾನೆ ಇರಿ, ಇಲ್ಲಾಂದರೆ ಈರುಳ್ಳಿ ಸಿದೋಗುತ್ತೆ. ಅವರೆಬೇಳೆ ಹಾಕ್ಕೊಂಡು ಸ್ವಲ್ಪ ತಿರುಗ್ತಾನೆ ಇರಿ, ಯಾಕಂದರೆ ಅದು ಸ್ವಲ್ಪ ಹಸಿ ಸ್ಮೆಲ್ಲೆಲ್ಲ ಹೋಗ್ಬೇಕಲ್ವ, ಇಲ್ಲಾಂದರೆ ಅದು ನಾವು ತಿನ್ಬೇಕಾದ್ರೆ ಹಸಿ ಹಸಿಯಾಗಿ ಬರ್ತಾರೆ, ಹೊಡಿತೆ ಹೊಡೆಯುತ್ತಂತರ ಅದು. ಸೊ ಅದಕ್ಕೋಸ್ಕರ ಈ ಥರ ಸ್ವಲ್ಪ ಕೆಂಪಗಾಗೋ ಅದು ಸ್ವಲ್ಪ ಸ್ವಲ್ಪ ಕಲರ್ ತಿರುಗುತ್ತೆ. ಆ ಕಲರ್ ತಿರುಗೋವರೆಗೂ ನಾವು ತಿರುಗ್ತಾನೇ ಇರಬೇಕಾಗುತ್ತೆ. ನೋಡಿ, ಈ ಕಲರ್ ಬರೋವರೆಗೂ ಸ್ವಲ್ಪ ತಿರುಗ್ತಾನೆ ಇರಿ. ಆಮೇಲೆ ಮಸಾಲೆ ಹಾಕ್ಕೊಳ್ಳಿ. ಮಸಾಲೆ ಹಾಕ್ಕೊಳ್ಳಿ. ಮಸಾಲೆ ಹಾಕ್ಕೊಂಡು ಒಂದು ಸ್ವಲ್ಪ ನೀರು ಹಾಕ್ಕೊಳ್ಳಿ. ನಾನು ಒಂದು ಒಂದೂವರೆ ಪಾವ್ನಷ್ಟು ಅಕ್ಕಿ ಹಾಕ್ಕೊಂಡಿದ್ದೀನಿ, ಅದಕ್ಕೋಸ್ಕರ ಮೂರು ಗ್ಲಾಸ್ ನೀರು ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಒಂದು ಸ್ವಲ್ಪ ಒಂದು ಚಿಟಿಕೆ ಅರಿಶಿನ, ಒಂದು ಸ್ವಲ್ಪ ಒಂದು ಚಿಕ್ಕ ಸ್ಪೂನಿನ ಒಂದು ಒಂದು ಸ್ಪೂನಷ್ಟು ಹಾಕ್ಕೊಳ್ಳಿ. ಅನ್ನದ ಕಾಯಿ ಅಥವಾ ಸೌಟ್ ಯಾವ್ದಾದ್ರು ತೊಗೊಂಡು ತಿರುಗಿಸಿ. ಅದ ನಂತರ ಅಕ್ಕಿ ತೊ ಅಕ್ಕಿ ತೊಗೊಳ್ಳಿ. ಅಕ್ಕಿನ ತೆಗೆದು ಹಾಕ್ಬಿಟ್ಟು ಹಾಕ್ಕೊಳ್ಳಿ. ಆಮೇಲೆ ಸ್ವಲ್ಪ ಉಪ್ಪು ಹಾಕಿ, ಅದು ರುಚಿಗೆ ಎಷ್ಟು ಬೇಕು ಅಷ್ಟು ತಕ್ಕಂತೆ ಉಪ್ಪು ಹಾಕಿ, ಸ್ವಲ್ಪ ಸೌಟಲ್ಲಿ ಹಾಕಿ ಸ್ವಲ್ಪ ಅಲ್ಲಿ ಸುತ್ತ ತಿರುಗಿಸಿ. ತಿರುಗಿಸಂತ ಚೂರು ಬೇಕಾದ್ರೆ ನಿಮಗೆ ಹಿಂಗೆ ಬೇಕಾದ್ರೆ ಹಿಂಗೆ ಹಾಕ್ಕೋಬೋದು. ಲಾಸ್ಟಲ್ಲಿ ತುಪ್ಪ ಹಾಕಿ, ತುಪ್ಪ ಹಾಕಿ ಕುಕ್ಕರ್ ಮುಚ್ಚಿಬಿಡಿ. ವಿಶಿಲ್ ಅಥವಾ ಎರಡು ವಿಶಿಲ್ ಬಂದ ನಂತರ ಆಫ್ ಮಾಡಿ ನೋಡಿ, ಪೊಂಗಲ್ ಈ ಥರ ರೆಡಿಯಾಗಿದೆ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.